Hi, I am Nayana. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಅಂದ್ರೆ, ನೀವು ಆಲ್ರೆಡಿ ತಮ್ನೇಲ್ ನೋಡಿದೀರಾ ಅಂತ ಅನ್ಕೊಳ್ತೀನಿ. ಎಸ್, ಇವತ್ತು ಮನೆಯಲ್ಲೇ ಬೀಟ್ರೋಟ್ ಲಿಪ್ ಬಾಮ್ ನ ಮಾಡ್ತಾ ಇದ್ದೀನಿ. ಸೊ ಈ ಲಿಪ್ ಬಾಮ್ ನನ್ 10th ಎಲ್ಲ ಇದ್ದಾಗ ಆಗಿರ್ಬೋದು, ಕಾಲೇಜ್ ಡೇಸ್ ಅಲ್ಲಿ ಇದ್ದಾಗೆಲ್ಲ ಮಾಡ್ಕೊಳ್ತಾ ಇದ್ದೆ. ಅವಾಗ ಲಿಪ್ಸ್ಟಿಕ್ಸ್ ಆಗಿರ್ಬೋದು, ಲಿಪ್ ಬಾಮ್ಸ್ ಏನು ಗೊತ್ತಿರೋದಿಲ್ಲ ಅಲ್ವಾ? ಸೊ ಮನೇಲಿ ಇರುವಂತ ಐಟಮ್ಸ್ ನ ಯೂಸ್ ಮಾಡ್ಕೊಂಡು ನಾನು ಲಿಪ್ ಬಾಮ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಅಂಡ್ ಫೇಸ್ ಪ್ಯಾಕ್ಸ್ ಕೂಡ ಅಷ್ಟೇ, ಮನೇಲಿ ಇರುವಂತ ಐಟಮ್ಸ್ ನೆಲ್ಲ ಯೂಸ್ ಮಾಡ್ತಾ ಇದ್ದೆ ನಾನು. ಸೊ ಅದೇ ತರ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಅಂಡ್ ಗುಡ್ ರಿಸಲ್ಟ್ ಬರುತ್ತೆ. ನೀವು ಒಂದಿನ ಯೂಸ್ ಮಾಡ್ಬಿಟ್ಟು ರಿಸಲ್ಟ್ ಬಂದಿಲ್ಲ ಅಂತ ಅನ್ಕೋಬಾರ್ದು. ಮಿನಿಮಮ್ 1 ಮಂತ್ ಆದ್ರೂ ಯೂಸ್ ಮಾಡ್ಬೇಕು. ಹಾಗೆ ಕನ್ಸಿಸ್ಟೆನ್ಸ್ ಆಗಿ ಅಂದ್ರೆ ಡೈಲಿ ಯೂಸ್ ಮಾಡ್ಬೇಕು, ಆವಾಗ ನಿಮ್ಗೆ ರಿಸಲ್ಟ್ ಗೊತ್ತಾಗೋದು. ಸೊ ಇದೇ ತರ ಫಾಲೋ ಆಗಿ ನಿಮ್ಗೂ ಕೂಡ ರಿಸಲ್ಟ್ ಹೇಗ್ ಬರುತ್ತೆ ಅಂತ ಹೇಳಿ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಅಂಡ್ ಇವತ್ತು ಬೀಟ್ರೂಟ್ ಅಲ್ಲಿ ಲಿಪ್ ಬಾಮ್ ಮಾಡ್ತಾ ಇದ್ದೀನಿ. ಈ ಲಿಪ್ ಬಾಮ್ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವೆಲ್ಲ ಏನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಾ? ಹೊಸ್ದಾಗ್ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹಳೆ ವಿಡಿಯೋಸ್ನೆಲ್ಲ ನೋಡಿ. ಅಂಡ್ ಲಿಪ್ ಬಾಮ್ಗೆ ಓನ್ಲಿ 2 ಐಟಮ್ಸ್ ಇದ್ರೆ ಸಾಕು. ಇದು ಕೆಮಿಕಲ್ ಫ್ರೀ ಅಂಡ್ ತುಂಬಾ ಗುಡ್ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬೋದು. ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಅಂಡ್ ಎಲ್ಲರಿಗೂ ಡಾರ್ಕ್ ಲಿಪ್ಸ್ ಇರುತ್ತೆ ಅಲ್ವಾ, ಅಂಡ್ ಪಿಗ್ಮೆಂಟೆಡ್ ಆಗಿರ್ಬೋದು, ಡ್ರೈ ಆಗಿರ್ಬೋದು, ಡ್ರೈ ಲಿಪ್ಸ್ ಆಗಿರ್ಬೋದು, ಇಲ್ಲ ಸ್ಕಿನ್ ಎಲ್ಲ ಪೀಲ್ ಆಗ್ತಾ ಇರುತ್ತೆ ಅಲ್ವಾ, ಅವರೆಲ್ಲ ಇದನ್ನ ಯೂಸ್ ಮಾಡಿ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಸೊ ಬನ್ನಿ, ಇವಾಗ ಲೇಟ್ ಮಾಡೋದ್ ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. Let get this video started. ಈ ಲಿಪ್ ಬಾಮ್ ನ ಮಾಡೋದಕ್ಕೆ ಓನ್ಲಿ 2 ಐಟಮ್ಸ್ ಸಾಕು. ಸೊ ಏನಪ್ಪಾ ಅಂತಂದ್ರೆ, ಒಂದು ಬೀಟ್ರೂಟ್, ಒಂದು ಗೀ. ಗೀ ಇಲ್ಲ ಅಂತ ಅಂದ್ರೆ ಕೊಕೊನಟ್ ಆಯಿಲ್ ನ ಯೂಸ್ ಮಾಡ್ಕೋಬಹುದು. ಕೊಕೊನಟ್ ಆಯಿಲ್ ಕೂಡ ಇಲ್ಲ ಅಂತಂದ್ರೆ ವ್ಯಾಸ್ಲಿನ್ ಬರುತ್ತಲ್ವಾ, ಪೆಟ್ರೋಲಿಯಂ ಜೆಲ್ಲಿ, ಅದನ್ನ ಯೂಸ್ ಮಾಡ್ಕೋಬಹುದು. ಈ ಮೂರ್ ಆಪ್ಷನ್ ಈ ಮೂರಲ್ಲಿ ಒಂದನ್ನ ಚೂಸ್ ಮಾಡ್ಕೊಳ್ಳಿ. ಇವತ್ ನಾನು ತುಪ್ಪದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ಫ್ರೆಶ್ ಆಗಿ ಮಾಡ್ಕೊಳ್ತಾ ಇರಿ ಆದಷ್ಟುನು. ಸೊ ಒಂದೇ ಸಲ ಮಾಡ್ಬಿಟ್ಟು ಸ್ಟೋರ್ ಮಾಡ್ಕೊಳ್ದೆ ಒಂದೇ ಸಲ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೇಡಿ. ವೀಕ್ಲಿ ಒನ್ ಟೈಮ್ ಮಾಡ್ಕೊಳ್ಳಿ. ಒಂದ್ ಬೀಟ್ರೋಟ್ ಆದ್ರೆ ಸಾಕು, ಒಂದ್ ಸ್ಪೂನ್ ಗೀ, ಇಷ್ಟೇ ಸಾಕು. ಸೊ ಬನ್ನಿ ಇವಾಗ ನೋಡೋಣ ಹೇಗ್ ಮಾಡೋದು ಅಂತ ಹೇಳಿ. ಸೊ ಫಸ್ಟ್ ಈಗ ಬೀಟ್ರೋಟ್ ನ ನೀಟಾಗಿ ಸಿಪ್ಪೆನೆಲ್ಲ ತೆಗೆದ್ ಬಿಡ್ಬೇಕು. ಸೊ ನೋಡಿದ್ರಲ್ವಾ, ಈಗ ನಾನು ಬೀಟ್ರೋಟ್ ನ ಕಟ್ ಮಾಡ್ಕೊಂಡಿದೀನಿ. ಇದನ್ನ ಮಿಕ್ಸಿ ಮಾಡ್ಕೊಂಡು ಜ್ಯೂಸ್ ನ ಮಾತ್ರ ಸಪ್ರೇಟ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದಕ್ಕೆ ವಾಟರ್ ಏನು ಆಡ್ ಮಾಡಿಲ್ಲ, ವಾಟರ್ ಯೂಸ್ ಮಾಡ್ಬಾರ್ದು ಇದಕ್ಕೆ, ಹಾಗೇನೆ ಪೇಸ್ಟ್ ಮಾಡ್ಕೋಬೇಕು. ಈಗ ಇದ್ರಲ್ಲಿ ಇರುವಂತ ಫ್ರೆಶ್ ಜ್ಯೂಸ್ ನ, ಅಂದ್ರೆ ಪ್ಯೂರ್ ಜ್ಯೂಸ್ ನ ಮಾತ್ರ ಇದನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು ಇದರಿಂದ. ಆ ಸ್ಟ್ರೈನರ್ ತುಂಬಾ ಚಿಕ್ಕದಾಯ್ತು, ಅದಕ್ಕೆ ಈಗ ನಾನು ದೊಡ್ಡದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ.
ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಫ್ರೆಶ್ ಜ್ಯೂಸ್ ಬಂದಿದೆ ಇದ್ರಲ್ಲಿ. ಈಗ ಇದನ್ನ ಬಾಯ್ಲ್ಡ್ ಮಾಡ್ಬೇಕು. ಬನ್ನಿ. ಇದೆಲ್ಲ ನೀರೆಲ್ಲ ಹೋಗಿ ಗಟ್ಟಿ ಆಗ್ಬೇಕಿದು, ತಿಕ್ಕಾಗ್ಬೇಕು. ಸೊ ಅದುವರೆಗೂ ಚೆನ್ನಾಗಿ ಬಾಯ್ಲ್ಡ್ ಮಾಡ್ಬೇಕು. ಸೊ ಇದು ಗಟ್ಟಿ ಆಗ್ಲಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿವರೆಗೂ ಇತ್ತು, ಇಲ್ಲಿವರೆಗೂ ಇತ್ತು, ಈಗ ಇಷ್ಟ ಆಗಿದೆ. ಇನ್ನು ಸ್ವಲ್ಪ ಕಡಿಮೆ ಆಗ್ಬೇಕಿದು. ಗೈಸ್, ಈಗ ನೋಡಿ ತುಂಬಾ ಕಡಿಮೆ ಆಗ್ಬಿಟ್ಟಿದೆ ಕ್ವಾಂಟಿಟಿ. ಸೊ ಈ ಟೈಮಲ್ಲಿ ನಾವು ತುಪ್ಪನೇ ಆಡ್ ಮಾಡ್ಬೇಕು. ನಿಮ್ಮ ಹತ್ರ ಯಾವ ತುಪ್ಪ ಇದ್ರೆ ಅದನ್ನ ಯೂಸ್ ಮಾಡ್ಕೊಳ್ಳಿ, ಒಂದ್ ಸ್ಪೂನು. ಸೊ ನಾನು GRB ತುಪ್ಪನ ಯೂಸ್ ಮಾಡಿದ್ದೀನಿ. ಗೈಸ್, ಈಗ ನೋಡ್ತಾ ಇರ್ಬೋದು ನೀವು, ಇಷ್ಟು ಗ್ಲಾಸ್ ಅಲ್ಲಿ ಇಷ್ಟು ಕಡಿಮೆ ಆಗಿದೆ. ಈ ಲೈನ್ ವರ್ಗೂ ಬಂದಿದೆ, ಇಲ್ಲಿಂದ ಇಲ್ಲಿಗೆ. ಸೊ ಸಾಕು, ಆರಾಮಾಗಿ 1 ವೀಕ್ ಆರಾಮಾಗಿ ಯೂಸ್ ಮಾಡ್ಬೋದು. ಈಗ ಇದನ್ನ ಡೀಪ್ ಫ್ರಿಜ್ ಅಲ್ಲಿ ಇಟ್ಟು ಇದನ್ನ ಐಸ್ ಆಗೋ ತರ ಮಾಡ್ಬೇಕು, ಅಂದ್ರೆ ಕೂಲ್ ಆಗೋ ತರ ಮಾಡಿ ಅದು ನಾರ್ಮಲ್ ಸಾಲಿಡ್ ಸ್ಟೇಜ್ಗೆ ಬರುತ್ತೆ ಗಟ್ಟಿಯಾಗಿ. ಫ್ರೆಂಡ್ಸ್, ಈಗ ಡೀಪ್ ಫ್ರಿಜ್ ಅಲ್ಲಿ ಇಟ್ಟು ಒಂದು 2 ಅವರ್ಸ್ ರಿಮೂವ್ ಮಾಡಿದೀನಿ. ರಿಸಲ್ಟ್ ಹೇಗ್ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ತಗೊಂಡ್ರೆ ಸಾಕು. ಸೊ ಇಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತಾ ಇದೆ ಅಂತ ಅನ್ಕೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಶೈನಿಂಗ್ ಬರ್ತಾ ಇದೆ ಅಂತ ಹೇಳಿ. ಸೊ ನೀವು ಕೂಡ ಟ್ರೈ ಮಾಡಿ ಅಂಡ್ ನಿಮ್ ಲಿಪ್ಸ್ಗೆ ಅಪ್ಲೈ ಮಾಡಿ. ಬೋತ್ ಮೆನ್ ಅಂಡ್ ವುಮೆನ್ ಕೂಡ ಯೂಸ್ ಮಾಡ್ಬೋದು.
ಫ್ರೆಂಡ್ಸ್, ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಈಸಿಯಾಗಿ ಈ ಲಿಪ್ ಬಾಮ್ ನ ಮಾಡಿದೆ ಅಂತ ಹೇಳಿ. ಸೊ ನೀವು ಖಂಡಿತ ಈ ರೆಮಿಡಿನ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದ್ರು ಹೆಲ್ಪ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, stay positive, stay live, laugh and be kind to others. Bye guys.